ಕೊಪ್ಪ ಶೃಂಗೇರಿಗೂ ನರಸಿಂಹರಾಜಪುರ ತಾಲೂಕಿಗೂ ಏನು ಡಿಫ್ರೆನ್ಸ್ ಇದೆ ಕಾಂಗ್ರೆಸ್ನಲ್ಲಿ?
ಇಲ್ಲಿ ಅನ್ನಾರ್ಪುರದಲ್ಲಿ ಏನಂದರೆ ಎಲ್ಲರನ್ನೂ ಸಂಘಟನೆ ಮಾಡಿ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ.
ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಯಾಕೆ ಮತ ಕೊಡಬೇಕು ತಾವು?
ಸಂಸತ್ತಲ್ಲಿ ಮಾತಾಡುವ ಒಂದು ಎದೆಗಾರಿಕೆ ಅವರಿಗೊಬ್ಬರಿಗೆ ಇರೋದು ಹೆಚ್ಚು ಎದೆಗಾರಿಕೆ ಇದೆ ಅಂತ ನನ್ನ ಅನಿಸಿಕೆ.
ಹೌದಾ, ರಾಜೇಗೌಡರು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾದ ನಂತರ ಅನುದಾನ ತರುವಲ್ಲಿ ವಿಫಲರಾಗಿದ್ದಾರಾ ಅಂತ?
ನಾನು ಈಗಾಗಲೇ ನಮ್ಮ ಬಾಳೆಹೊನ್ನೂರಿಗೆ ಹೆಚ್ಚು ಕಮ್ಮಿ ಐದರಿಂದ ಆರು ಕೋಟಿ ಅನುದಾನ ಕೊಟ್ಟಿದ್ದಾರೆ ಈ ಒಂದು ವರ್ಷದಲ್ಲಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ಬಾರಿಯ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಪ್ರಮುಖವಾಗಿ ಲೋಕಸಭೆ ಚುನಾವಣೆ ಹಾಗೂ ಮುಂದೆ ಬರುತ್ತಿರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕುರಿತು ಮಾತಾಡಲು ನಮ್ಮ ಜೊತೆ ಕಾಂಗ್ರೆಸ್ನ ಶೃಂಗೇರಿ ಕ್ಷೇತ್ರದ ಒಬ್ಬ ಪ್ರಭಾವಿ ಮುಖಂಡರು, ಹಾಗೆಯೇ ಏನು ಬಾಳೆಹೊನ್ನೂರಿನ ಬಿ ಕಡಬೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾಗಿ ಪಕ್ಷದ ಸೇವೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಅರುಣೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಅರುಣೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಅರುಣೇಶ್ ಅವರೇ, ಸುದೀರ್ಘವಾದ ಒಂದು ರಾಜಕೀಯ ಜೀವನ, ಕಳೆದ ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದು, ಅದಕ್ಕೇನು ಹೇಳ್ತಾರೆ, ಒಂದು ಹಡಗಿದ್ದಂಗೆ. ಅದರಲ್ಲಿ ಕೆಲವೊಂದು ಜನಗಳು ಬಂದು ಬಂದಿದ್ದಾರೆ, ಕೆಲವೊಂದು ಜನಗಳು ಕೆಲವೊಂದು ಪೊಸಿಷನ್ ಯೂಸ್ ಮಾಡ್ಕೊಂಡಿದ್ದಾರೆ, ಕೆಲವೊಂದು ಜನಗಳು ಎಲ್ಲಿ ಎಲ್ಲಿದ್ದವ್ರು ಎಲ್ಲಿಗೋ ಹೋಗಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಒಂದು, ಅದಕ್ಕೇನು ಹೇಳ್ತಾರೆ, ಒಂದು ಮಿಷಿನ್ ಹಂಗೆ, ಒಂದು ಪ್ರಾಡಕ್ಟ್ ತಯಾರು ಮಾಡೋದು, ಪ್ರಾಡಕ್ಟ್ ತಯಾರು ಒಂದು ಹುಟ್ಟಾಕೋ ಒಂದು ಸಂಸ್ಥೆ ಇದ್ದಂಗೆ ನನ್ನ ಅನಿಸಿಕೆ.
ಅಂದರೆ ಕಾರ್ಯಕರ್ತರು ನಾ ಒಂದು ನಾಯಕರುಗಳನ್ನು ಹುಟ್ಟು ಹಾಕೋ ಒಂದು ಇದಿದ್ದಂಗೆ. ಅರುಣೇಶ್ ಅವರೇ, ಈಗ ಮತ್ತೊಂದು ಪ್ರಜಾಪ್ರಭುತ್ವ ಅತಿ ದೊಡ್ಡ ಹಬ್ಬ ಅನ್ನೋದು ಲೋಕಸಭಾ ಚುನಾವಣೆ. ಈಗ ಲೋಕಸಭೆ ಚುನಾವಣೆ ಬಂದಿರುವಂಥದ್ದು ಹೇಗೆ ನಡೀತಾ ಇದೆ? ಪಕ್ಷ ಸಂಘಟನೆ ಆಗಿರ್ಬೋದು, ಲೋಕಸಭಾ ಚುನಾವಣೆ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ಫಸ್ಟಿಗೆ ಒಂದು ಸ್ವಲ್ಪ ಏನೋ ಈ ಅಭ್ಯರ್ಥಿ ಬಗ್ಗೆ ಒಂದು ಸ್ವಲ್ಪ ಏನೋ ಆ ಕಡೆ ಈ ಕಡೆ ಒಂದು ಎರಡು ಮೂರು ಜನ ಕಾಂಪಿಟೇಷನಲ್ಲಿದ್ದರು. ಅದರಲ್ಲಿ ಈಗ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ಮೊದಲಿಂದ ಕಾಂಗ್ರೆಸ್ಸಿಂದ ಒಂದು ಸರಿ ಸಂಸದರಾಗಿದ್ದರು, ಉತ್ತಮ ಒಂದು ಸೇವೆಯನ್ನು ಸಲ್ಲಿಸಿದರು. ಅದರಿಂದ ಜನಗಳಿಗೆ ಅವರು ಹೇಗೆ ವರ್ ಜನಗಳ ಜೊತೆ ಹೇಗೆ ವರ್ತಿಸ್ತಾರೆ ಅಂತ ಎಲ್ಲ ಜನಗಳಿಗೆ ಗೊತ್ತು. ಆದ್ದರಿಂದ ಜನಗಳು ಈಗ ಅವ್ರ ಬಗ್ಗೆ ಭಾರಿ ಒಂದು ಒಮ್ಮತದಿಂದ ಎಲ್ಲರೂ ಜಯಪ್ರಕಾಶ್ ಹೆಗಡೆ ಅಂತ ಹೇಳ್ತಾ ಹೇಳ್ತಾರೆ ಅಂತ ನನ್ನ ಭಾವನೆ.
ಅರುಣೇಶ್ ಅವರೇ, ಪ್ರಮುಖವಾಗಿ ಒಂದು ಚುನಾವಣೆ ಅಂತ ಬಂದಾಗ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಚುನಾವಣೆಯನ್ನು ಎದುರಿಸ್ತೀರಾ. ಅದು ನೀವು ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು ಅಥವಾ ಮುಂದೆ ನೀವು ಮಾಡಬೇಕಾದ ಕೆಲಸಗಳಾಗಿರ್ಬೋದು. ಹಾಗೆ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಪ್ರಮುಖವಾಗಿ ಯಾವೆಲ್ಲ ವಿಷಯಗಳನ್ನ ಇಟ್ಕೊಂಡು ಈ ಒಂದು ಚುನಾವಣೆಯನ್ನು ಎದುರಿಸ್ತಾ ಇದ್ದೀರಾ?
ಚುನಾವಣೆ ಎದುರಿಸ್ಬೇಕಾದ್ರೆ ಅಭಿವೃದ್ಧಿ ಒಂದು ಕಡೆ ಬರುತ್ತೆ, ಆಮೇಲೆ ಜನಗಳ ಜೊತೆ ನಾವು ಹೇಗೆ ಮಿಂಗಲ್ ಆಗ್ತೀವಿ ಅನ್ನೋದು ಒಂದು ಕಡೆ ಬರುತ್ತೆ. ಅಭಿವೃದ್ಧಿ ಒಂದು ಸೈಡ್, ಜನಗಳ ಅಭಿವೃದ್ಧಿನೇ ಸಪ್ರೇಟ್ ತಿಳ್ತಾರೆ, ನಾವು ಜನಗಳ ಜೊತೆ ಹೇಗೆ ಮಿಂಗಲ್ ಆಗ್ತೀವಿ ಅನ್ನೋದು ತಿಳಿತಾರೆ. ಆದ್ದರಿಂದ ಅಭ್ಯರ್ಥಿಗೆ ಅಭಿವೃದ್ಧಿನೂ ಬೇಕು, ಜನಗಳ ಜೊತೆ ಅವನು ಮಿಂಗಲ್ ಆಗ್ತಾನೆ ಅನ್ನೋದು ಬಾ ಭಾಳ ಮುಖ್ಯ ಅಂತ ನನ್ನ ಅನಿಸಿಕೆ.
ಅಂದ್ರೆ ಈಗ ಜಯಪ್ರಕಾಶ್ ಹೆಗ್ಡೆ ಅವರು ಜನರ ಒಂದು ಅಭಿಪ್ರಾಯವನ್ನು ಗಳಿಸಿ ಈ ಚುನಾವಣೆಯನ್ನು ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ನೂರಕ್ಕೆ ನೂರು ಭಾಗ ಜಯಪ್ರಕಾಶ್ ಹೆಗಡೆ ಅವರ ಬಗ್ಗೆ ಜನಗಳಿಗೆ ಭಾಳ ಒಂದು ಅವರ ಅಪೇಕ್ಷೆ ಇಟ್ಕೊಂಡಿದ್ದಾರೆ. ಜಯ ಜಯಪ್ರಕಾಶ್ ಹೆಗಡೆ ಬಂದರೆ ಈ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೆಲವೊಂದು ಸಮಸ್ಯೆಗಳು ಒಂದು ಅವ್ರಿಗೊಂದು ಇತಿ ಬಗೆಹರಿಸ್ಬೋದು ಅಂತ ಜನಗಳೊಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ಬಗೆಹರಿಬಹುದು ಅದು. ಅರುಣೇಶ್ ಅವರೇ, ಪ್ರಮುಖವಾಗಿ ನಾವು ಶೃಂಗೇರಿ ಕ್ಷೇತ್ರವನ್ನು ತಗೊಂಡ್ರೆ ಕೊಪ್ಪ ಹಾಗೂ ನಾವು ಶೃಂಗೇರಿಗೆ ಹೋಲಿಸ್ಕೊಂಡ್ರೆ ನರಸಿಂಹರಾಜಪುರ ತಾಲೂಕು ಆಗಿರ್ಬೋದು, ಬಾಳೆಹೊನ್ನೂರು ಒಂದು ರೀತಿ ಕಾಂಗ್ರೆಸ್ನ ಭದ್ರಕೋಟೆ ಆಗಿರುವಂಥದ್ದು. ಅದಕ್ಕೆ ಒಂದು ಲೆಕ್ಕದ ಅರುಣೇಶ್ ಕೂಡ ಕಾರಣ ಅಂದ್ರೂ ತಪ್ಪಾಗಲ್ಲ. ಯಾಕಂದ್ರೆ ನಿಮ್ಮದೇ ನಿಮ್ಮದೇ ಆದ ಒಂದು ವೋಟ್ ಬ್ಯಾಂಕ್ ಇದೆ, ನಿಮ್ಮದೇ ಆದ ಒಂದು ರೀತಿಯಲ್ಲಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ. ಹಾಗೆ ಈ ಬಾರಿ ನರಸಿಂಹರಾಜಪುರ ತಾಲೂಕಿನಲ್ಲಿ ಎಷ್ಟು ವೋಟ್ ಲೀಡ್ ಸಿಗ್ಬೋದು ಕಾಂಗ್ರೆಸ್ಗೆ?
ಈ ಬಾರಿ ನಮ್ಮ ನಮ್ಮ ಮೊದಲ ಈ ನಮ್ಮ ಅಸೆಂಬ್ಲಿ ಎಲೆಕ್ಷನಲ್ಲಿ ಹೆಚ್ಚು ನಮ್ಮ ಎನ್ ಆರ್ ಪುರ ತಾಲೂಕಲ್ಲಿ ಹೆಚ್ಚು ಆರೂವರೆಯಿಂದ ಏಳು ಸಾವಿರ ಓಟು ಲೀಡ್ ಲೀಡ್ ಬಂದಿತ್ತಂತ ನನ್ನ ಕ N Balehonnur plus N R Pura ಸೇರಿ.
ಹೌದು, N R ಪುರ ಸೇರ್ತಾರೆ.
ಈ ಸರಿ ಅದು ಅದಕ್ಕಿಂತ ಹೆಚ್ಚು ಬರೀ ಎನ್ ಆರ್ ಪುರ ತಾಲೂಕಲ್ಲಿ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಲೀಡ್ ಬರುವಂತ ನನ್ನ ಅನಿಸಿಕೆ.
ಅಂದರೆ ಲೀಡಿನ ಪ್ರಮಾಣ ಜಾಸ್ತಿ ಆಗತ್ತೆ ಹಾಗಾದ್ರೆ.
ಲೀಡಿನ ಪ್ರಮಾಣ ನೂರಕ್ಕೆ ನೂರು ಭಾಗ ಜಾಸ್ತಿ ಇದೆ. ಹೋದ ಸರಿ ಜೆ ಡಿ ಎಸ್ ಒಂದು ಸಪ್ರೇಟಾಗಿ ತ್ರಿಕೋನ ಸ್ಪರ್ಧೆ ಅಂತ ಹೇಳ್ತಿದ್ರು ಜನ ಫಸ್ಟು ಎಲೆಕ್ಷನ್ ಸ್ಟಾರ್ಟ್ ಆಗ್ಬೇಕಾದ್ರೆ.
ಹೌದು,
ಆ ಜ ಈ ಸರಿ ಜೆ ಡಿ ಎಸ್ ಇಲ್ಲ ಅನ್ನೋದು ಜೆ ಡಿ ಎಸ್ಸಿನ ಮತದಾರರು ಕಾಂಗ್ರೆಸ್ ಬಗ್ಗೆ ಹೆಚ್ಚಿನ ಒಲವು ತೋರಿಸ್ತಿದ್ದಾರೆ ಅಂತ ನನ್ನ ಅನಿಸಿಕೆ.
ಅಂದರೆ ಜೆ ಡಿ ಎಸ್ನ ಮತದಾರರೇನು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಆಗಿರೋದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅಂತ ಅನ್ಸುತ್ತಾ?
ನೂರಕ್ಕೆ ನೂರು ಭಾಗ ಆಗುತ್ತೆ ಇಲ್ಲಿ ನಮ್ಮ ಚಿಕ್ಕಮಗಳೂರಲ್ಲಿ.
ಚಿಕ್ಕಮಗಳೂರು ಜಿಲ್ಲೆ. ಅರುಣೇಶ್ ಅವರೇ, ನೀವು ಕೂಡ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಹೇಗಿದೆ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸದಸ್ಯರಾಗಿ ತೃಪ್ತಿ ಇದೆಯಾ ನಿಮ್ದೊಂದು ಸೇವೆ?
ನನಗೆ ನೂರು ನೂರು ನೂರಕ್ಕೆ ನೂರು ಭಾಗ ತೃಪ್ತಿ ಇದೆ. ಅದೊಂದು ಏನಂದ್ರೆ ಒಂದು ಜನಸೇವೆ ಮಾಡೋದು. ನಾನು ಆ್ಯಕ್ಚುಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳ್ತಾರೆ, ಯಾವನು ಬಿಳಿ ಶರ್ಟು ಬಿಳಿ ಪ್ಯಾಂಟ್ ಹಾಕಿ ಸ್ಟೇಜ್ ಮೇಲೆ ಕೂರ್ತಾನೆ ಅವನು ಲೀಡ್ರ್ ಅಲ್ಲ, ಯಾವನು ತಳಮಟ್ಟದಲ್ಲಿ ಕೆಲಸ ಮಾಡ್ತಾನೆ ಅವನೇ ಲೀಡ್ರು ಅಂತ. ನನಗೆ ನಾವು ತಳ ತಳಮಟ್ಟದಲ್ಲಿ ಕೆಲಸ ಮಾಡ್ತೀವಿ, ಹಾಗಾಗಿ ನಂಗೆ ಅನಿಸಿಕೆ ನಾವೇ ಒಬ್ರು ಲೀಡ್ರ್ ಅನ್ಸ್ ಅನ್ಸ್ ಅನಿಸ್ತಾ ನನ್ನ ಅನಿಸಿಕೆ.
ಅಂದರೆ ಮೇಲೆ ಸುಮ್ಮನೆ ಕೂತ್ಕೊಂಡು ವೇದಿಕೆ ಮೇಲೆ ಕೂರೋಕ್ಕಿಂತ ಕಾರ್ಯಕರ್ತರ ನಡುವೆ ಇದ್ರೆ ಅವ್ರು ನಾಯಕರಾಗ್ತಾರೆ ಅಂತ.
ಹಾಂ ಹೌದು, ನಂದು ನೂರಕ್ಕೆ ನೂರು.
ಯಾಕಂದ್ರೆ ನಿಮ್ದು ಅದೇ ಕಾನ್ಸೆಪ್ಟ್ ಹಾಗಾದ್ರೆ
ನಾವು ಎಲ್ಲೂ ಈ ಬಿಳಿ ಶರ್ಟ್ ಹಾಕಿ ಸ್ಟೇಜ್ ಮೇಲೆ ನಿಲ್ಲೋದು ನನ್ನ ಇದುವರೆಗೂ ನಾನು ಹೋಗಿಲ್ಲ. ಆಮೇಲೆ ಈ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಅವ್ರು ನಿಮ್ಮ ಭಾರಿ ಹಾಂ ಗೊಂದಲ ಸಿಸ್ಟಮ್ ಮಾಡೋಂಥದ್ದು ನನ್ನದು.
ಅನವಶ್ಯಕ ಗೊಂದಲ ಸೃಷ್ಟಿ ಮಾಡಲ್ಲ,
ನಾವು ಯಾರ ಬಗ್ಗೆನೂ ದ್ವೇಷಿಸ ದ್ವೇಷನೂ ನಾವು ದ್ವೇಷ ರಾಜಕಾರಣನೂ ಇಲ್ಲ ನಮ್ಮ ಹತ್ರ.
ಎಲ್ಲ ಜನರ ನಡುವೆ ಇದ್ದು ಅಭಿವೃದ್ಧಿ ಕೆಲಸಗಳು.
ನೂರಕ್ಕೆ ನೂರು ಭಾಗ
ಅರುಣೇಶ್ ಅವರೇ, ಪ್ರಮುಖವಾಗಿ ನೀವು ಲೋಕಸಭೆ ಚುನಾವಣೆ ಆರು ಏಳು ದಿನದಲ್ಲಿ ಮುಗಿದೋಗುತ್ತೆ. ನಂತರ ಇಲ್ಲೇನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಒಂದು ಮಾತು ಕೇಳಿ ಬರ್ತಾ ಇದೆ, ಏನು ಬಾಳೆಹೊನ್ನೂರು ಏನು ಇದಿದೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಇದೆ, ಈ ಬಾರಿ ಸಾಮಾನ್ಯ ಕೆಟಗರಿ ಬಂದು ಅಲ್ಲಿ ಅರುಣೇಶ್ ಅವರು ಬಹುತೇಕ ಅಭ್ಯರ್ಥಿ ಆಗ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಅರುಣೇಶ್ ಅವರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ತಯಾರಿ ನಡೆಸಿದಾರಾ ಅಂತ?
ತಯಾರಿ ನಡೆಸಿಕೆ ನಡೆಸಿದಾರೆ ಅನ್ನೋದಕ್ಕಿಂತನೂ ನಮಗೆ ಪಕ್ಷ ಮುಖ್ಯ. ಫಸ್ಟ್ನೇದಾಗಿ ಪಕ್ಷ ಏನು ಹೇಳುತ್ತೆ ಅದಕ್ಕೆ ಅದ್ರ ಬ ಅದಕ್ಕೆ ನಾವು ಬದ್ಧರಾಗಿರೋದು ಫಸ್ಟ್ ನಮ್ಮ ಕರ್ತವ್ಯ.
ಹ್ಮ್ ಅಂದ್ರೆ ಅರುಣೇಶ್ ಅವರಿಗೆ ಆಸೆ ಇದೆಯಾ ನಿಲ್ಲಕ್ಕೆ?
ಅದರಲ್ಲಿ ಕೆಟಗರಿ ಬಂದು ಪಕ್ಷ ಸೂಚಿಸಿದರೆ ಅದಕ್ಕೆ ನಾವು ಇಲ್ಲ ಅಂತ ಹೇಳ ಹೇಳೋದು.
ಹ್ಮ್
ಈ ಪಕ್ಷ ಒಂದು ಪಕ್ಷ ಒಂದು ಇದರಿಂದ ನಮಗೆ ಟಿಕೆಟ್ ಕೊಟ್ಟರೆ ನಾನೇನು ಆಕಾಂಕ್ಷಿ ಅಂತ ಆಕಾಂಕ್ಷಿನೇ
ಓಕೆ, ಅಂದರೆ ಅರುಣೇಶ್ ಅವರಿಗೆ ಪಕ್ಕ ಪಕ್ಷ ಮುಖ್ಯ. ಪಕ್ಷ ಎಲ್ಲ ಅರುಣೇಶ್ ಅವರಿಗೆ ನೀವು ಹೋಗಿ ನಿಲ್ಲಿ ಅಂದರೆ ನೀವು ಚುನಾವಣೆ ನಿಲ್ಲಕ್ಕೆ ರೆಡಿ ಇದ್ದೀರಾ?
ನೂರಕ್ಕೆ ನೂರು.
ಓಕೆ, ಅಂದರೆ ಎಲ್ಲ ರೀತಿ ರೆಡಿ ಆಗಿದ್ದೀರಾ ಹಾಗಾದರೆ. ಅರುಣೇಶ್ ಅವರೇ, ಈಗ ನಾವು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಎನ್ ಆರ್ ಪುರ ತಾಲೂಕು ಇನ್ನೇನು ಬಾಳೆಹೊನ್ನೂರು ಪ್ರತಿ ಬಾರಿಯೂ ಕೂಡ ಏನು ಕಾಂಗ್ರೆಸ್ಗೆ ಒಂದು ಲೀಡನ್ನು ಕೊಡುತ್ತೆ, ಆ ಒಂದು ನಾಯಕರುಗಳ ನಡುವೆ ಹೊಂದಾಣಿಕೆ ಕಂಡು ಬರುತ್ತೆ. ಅದೇ ನಮ್ಮ ಕೊಪ್ಪ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಒಂದು ಒಳ ಮುಸುಕಿನ ಗುದ್ದಾಟ ಆಗಿರ್ಬೋದು, ಚುನಾವಣೆಗಳಲ್ಲಿ ಹಿನ್ನಡೆ ಕಂಡು ಬರುತ್ತೆ. ಅಂದರೆ ಕೊಪ್ಪ ಶೃಂಗೇರಿಗೂ ನರಸಿಂಹರಾಜಪುರ ತಾಲೂಕಿಗೂ ಏನು ಡಿಫ್ರೆನ್ಸ್ ಇದೆ ಕಾಂಗ್ರೆಸ್ನಲ್ಲಿ?
ಡಿಫ್ರೆನ್ಸ್ಗಿಂತನೂ ಅಲ್ಲಿ ಪಕ್ಷದ ಒಂದು ಇವರು ಏನಂದರೆ ಲೀಡರ್ಗಳು.
ಹ್ಮ್
ಇಲ್ಲಿ ಎನ್ ಆರ್ ಪುರದಲ್ಲಿ ಏನಂದರೆ ಎಲ್ಲರನ್ನೂ ಸಂಘಟನೆ ಮಾಡಿ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ. ಈಗೆಲ್ಲ ಈಗ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ಬೋದು, ಅಥವಾ ನಮ್ಮ ಹೋಬಳಿ ಅಧ್ಯಕ್ಷರಾಗಿರ್ಬೋದು, ಅಥವಾ ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮತ್ತು ನಮ್ಮ ಗ್ರಾಮ ಪಂಚಾಯತಿ ಒಟ್ಟು ಮೂವತ್ತು ಜನ ಮೆಂಬರ್ ಇದ್ದೀವಿ. ಅದರಲ್ಲಿ ನಮ್ಮ ಕಾಂಗ್ರೆಸ್ ಅವರು ಇಪ್ಪತ್ತೈದು ಜನ ಮೆಂಬರ್ ಇದ್ದಾರೆ. ಅವರೆಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ತಾರೆ. ಅದೊಂದು ಈ ಎನ್ ಆರ್ ಪುರ ತಾಲೂಕಲ್ಲಿ ಒಂದು ಕಾಂಗ್ರೆಸ್ಸಿಗೆ ಒಂದು ಪ್ಲಸ್ ಪಾಯಿಂಟ್ ಅನ್ಸ ನನ್ನ ಅನಿಸಿಕೆ.
ಅಂದರೆ ಎಲ್ಲೋ ಒಂದು ಕಡೆ ಎನ್ ಆರ್ ಪುರ ತಾಲೂಕು ಬಾಳೆಹೊನ್ನೂರನ್ನ ಗಮನಿಸಿದ್ರೆ ವೈಯಕ್ತಿಕ ಹಿತಾಸಕ್ತಿಗಿಂತ ಪಕ್ಷವೇ ಹಿತವೇ ಮುಖ್ಯ ಅನ್ನೋದು ಕಂಡು ಬರ್ತಾ ಇದೆ.
ಪಕ್ಷ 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 ಅದು ಹ್ಞೂ ಹೌದು,
ಅದ್ರ ರಿಸಲ್ಟ್ ಕೂಡ ಕಣ್ಣು ಮುಂದೆ ಇದೆ. ಬಹುಶಃ ರಾಜೇಗೌಡರು ಎರಡು ಬಾರಿ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಪ್ರಮುಖ ಕಾರಣ ಎನ್ ಆರ್ ಪುರ ತಾಲೂಕು, ಒಪ್ತೀರಾ?
ಎನ್ ಆರ್ ಪುರ ಹೌದು.
ಪ್ರಮುಖವಾಗಿ ಅರುಣೇಶ್ ಅವರೇ, ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಯಾಕೆ ಮತ ಕೊಡಬೇಕು?
ಜಯಪ್ರಕಾಶ್ ನಾನೀಗ ಮೊದಲೇ ಹೇಳಿದ ಹಾಗೆ ಜಯಪ್ರಕಾಶ್ ಅವರು ಒಂದು ಸಂಸದರಾಗಿದೆ ಎರಡು ವರ್ಷ, ಮನಮೋಹನ್ ಸಿಂಗ್ ಕ ಪ್ರಧಾನಮಂತ್ರಿ ಆದಾಗ ಎರಡು ವರ್ಷ ಆಗಿತ್ತು.
ಹೌದು, ಪ್ರಧಾನಿ ಆಗಿದೆ.
ಆವಾಗಲೇ ನಮ್ಮ ಮಲೆನಾಡಿಗೆ ಅವರು ಒಂದು ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಮಲೆನಾಡಿಗೆಲ್ಲ ಟೋಟಲ್
ಹ್ಮ್
ಸಂಸತ್ತಲ್ಲಿ ಮಾತಾಡುವ ಒಂದು ಎದೆಗಾರಿಕೆ ಅವರಿಗೊಬ್ಬರಿಗೆ ಇರೋದು ಹೆಚ್ಚು ಎದೆಗಾರಿಕೆ ಇದೆ ಅಂತ ನನ್ನ ಅನಿಸಿಕೆ.
ಅದೇ ಬೇರೆ ಯಾರು?
ನಮ್ಮ ಮಲೆನಾಡಲ್ಲಿ ಈಗೊಂದು ಕೆಲವೊಂದು ನೀವು ಹೇಳ್ತಿದಾಗೆ ನಮ್ಮ ಫಾರೆಸ್ಟ್ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಒಂದು ಕೆಲವಾರು ಒಂದು ಸಮಸ್ಯೆಗಳಿದ್ದಾವೆ, ಅಡಿಕೆ ಸಮಸ್ಯೆ, ರೈತರ ಸಮಸ್ಯೆಗಳು ಸುಮಾರಿದ್ದಾವೆ.
ಅಡಿಕೆಯ ಸಮಸ್ಯೆ,
ಅದನ್ನ ಪಾರ್ಲಿಮೆಂಟಲ್ಲಿ ಮಾತಾಡಬೇಕನ್ನೋದು ನಂಗೆ ಅವರೊಬ್ಬರೇ ನನ್ನ ಅನಿಸಿಕೆ. ಹಿಂದೆ ಹಿಂದೆ ಇವರು ನಮ್ಮ ಶೋಭಾ ಕರಂದ್ಲಾಜೆ ಅವರು ಇದ್ದರು, ಅವರು ಕೃಷಿ ಮಂತ್ರಿಗಳು ಆಗಿದ್ದರು.
ಶೋಭಾ ಕರಂದ್ಲಾಜೆ
ಆದರೂ ಮಲೆನಾಡೋರಿಗೆ ಏನೋ ಭಾರಿ ಒಂದು ಏನೋ ಒಂದು ಆಗಿದ್ದರು ಅಷ್ಟೆ.
ಹೆಸರಿಗೊಬ್ಬರು ಸಂಸದರಾಗಿದ್ದಾರೆ ಅಷ್ಟೆ. ಹ್ಮ್
ಮಲೆನಾಡೋರಿಗೆ ಮಲೆನಾಡಿಗೆ ಅಥವಾ ರೈತರಿಗೆ ಟೋಟಲಿ ನಮ್ಮ ಕರ್ನಾಟಕದ ರೈತರುಗಳಿಗೆ ಏನೋ ಒಂದು ಪ್ರಯೋಜನ ಆಗಿ ಹಾಗೆ ಆಯಿತು ಅಂತ ನಾನು ತಿಳ್ಕೊಳ್ಳೋದು.
ಓಕೆ, ಅಂದರೆ ಈಗ ಜಯಪ್ರಕಾಶ್ ಹೆಗ್ಡೆ ಅವರೆಲ್ಲರೇ ಸಂಸದರ ಅವಕಾಶ ಸಿಕ್ಕಿದ್ರೆ ಈ ಸಮಸ್ಯೆಗಳು ಬಗೆಹರಿತವೆ ಅಂತ ಅನ್ಸುತ್ತಾ?
ನೂರಕ್ಕೆ ನೂರು ಸಮಸ್ಯೆಗಳು ಬಗೆಹರಿಯೋದು ಬಗೆಹರಿಸ್ತಾರಂತ ನಾ ಹೇಳಲ್ಲ. ಕೆಲವೊಂದು ಈ ಮೇಜರ್ ಬಗೆ ಪ್ರಾಬ್ಲಮ್ ಇದಾವೆ, ಅದನ್ನು ಅಂತೂ ಅವರು ಬಗೆಹರಿಸ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ ಅರುಣೇಶ್ ಅವರೇ, ಪ್ರಮುಖವಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ ನೀಡಿದಂಥ ಐದು ಪಂಚ ಗ್ಯಾರಂಟಿಗಳು ಆ ದೊಡ್ಡ ಪ್ರಮಾಣದಲ್ಲಿ ಎಫೆಕ್ಟ್ ಆಗುತ್ತೆ. ಕಾಂಗ್ರೆಸ್ಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಏನು ಚುನಾವಣೆಯಲ್ಲಿ ಗೆಲುವನ್ನು ತಂದುಕೊಡುತ್ತೆ. ಈಗ ಐದು ಗ್ಯಾರಂಟಿಗಳು ಕೂಡ ಜಾರಿಯಾಗಿರುವಂಥದ್ದು. ಈ ಒಂದು ಗ್ಯಾರಂಟಿಗಳು ಲೋಕಸಭಾ ಚುನಾವಣೆ ಮೇಲೆ ಪ್ರಭಾವ ಬೀರುವ ವಿಶ್ವಾಸ ಇದೆಯಾ?
ನೂರಕ್ಕೆ ನೂರು ಭಾಗ ಇದೆ. ಈಗ ನಾವು ಈಗ ಜನಗಳ ಜೊತೆ ಹೋಗ್ತಾ ಇದೀವಲ್ಲ, ಈ ನಮ್ಮ ಸ್ತ್ರೀಯರು
ಹ್ಮ್
ಆಗ ಐದು ಗ್ಯಾರಂಟಿಯಲ್ಲಿ ಹೆಚ್ಚು ಒಂದು ಮೂರು ಗ್ಯಾರಂಟಿ ಸ್ತ್ರೀಯರಿಗಾಗಿ ಇದೆ.
ಹೌದು.
ಅದರಲ್ಲಿ ನಾನು ತಿಳಿದಾಗೆ ನಾನು ಕೆಲವೊಂದು ಸರ್ವೆ ಮಾಡಿದ್ರಲ್ಲಿ ನೂರಕ್ಕೆ ತೊಂಬತ್ತ ಐದು ಭಾಗ ಸ್ತ್ರೀಯರಿಗೆ ಅದು ತಲುಪಿದೆ. ಅದರಿಂದ ಎಲ್ಲರೂ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಎಲ್ಲರೂ ಹೇಳ್ತಾರೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ.
ಹ್ಮ್
ಆದ್ದರಿಂದ ಈ ಲೋಕಸಭೆಯಲ್ಲಿ ಅದೊಂದು ಒಂದು sixty to seventy percent plus ಆಗ್ತದೆ,
ಅಂದ್ರೆ ಗ್ಯಾರಂಟಿಗಳ ಎಫೆಕ್ಟು ಈ ಬಾರಿ ಲೋಕಸಭಾ ಚುನಾವಣೆ ಅನ್ನೋದ್ರಲ್ಲಿ ಬೀಳತ್ತಾಗಾದ್ರೆ.
ನೂರಕ್ಕೆ ನೂರು ಭಾಗ.
ಅರುಣೇಶ್ ಅವರೇ, ಎರಡನೇ ಬಾರಿ ಶಾಸಕರಾಗಿ ರಾಜೇಗೌಡರ ಆಯ್ಕೆಯಾದ ನಂತರ ಎಲ್ಲೂ ಒಂದು ಕಡೆ ಅಭಿವೃದ್ಧಿ ಕೆಲಸಗಳು ಮಾಡುವಲ್ಲಿ ಅಂತ ಸೋತಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಹೌದಾ, ರಾಜೇಗೌಡರು ಎರಡನೇ ಬಾರಿ ಶಾಸಕರಾಗಿ ಆಯ್ಕೆಯಾದ ನಂತರ ಅನುದಾನ ತರುವಲ್ಲಿ ವಿಫಲರಾಗಿದ್ದಾರಾ ಅಂತ?
ಅದು ಹೇಳಿದ್ರೆ ಒಂಥರ ನನಗೆ ಒಂಥರ ಮುಜುಗರ ಅನಿಸುತ್ತೆ. ಅನುದಾನ ಈಗಾಗಲೇ ನಮ್ಮ ಬಾಳೆಹೊನ್ನೂರಿಗೆ ಹೆಚ್ಚು ಕಮ್ಮಿ ಐದರಿಂದ ಆರು ಕೋಟಿ ಅನುದಾನ ಕೊಟ್ಟಿದ್ದಾರೆ ಈ ಒಂದು ವರ್ಷದಲ್ಲಿ.
ಓಕೆ.
ಕೆಲವೊಂದು ಅಭಿವೃದ್ಧಿ ಕೆಲಸ ಆಗ್ತಿದೆ, ಮುಂದೇನು ಈಗ ಎಲೆಕ್ಷನ್ ಆದಮೇಲೆ ಕೆಲವೊಂದು ಪೆಂಡಿಂಗ್ ಇದ್ದ ಕೆಲಸಗಳು ಆಗ್ತಾ ಆಗ್ತಾ ಇದ್ದಾವೆ. ಅಭಿವೃದ್ಧಿ ಕೆಲಸ ಎಲ್ಲೂ ಕ ಹಿಂದೆ ಬಿದ್ದಿದೆ ಅಂತ ನಾನು ಹೇಳಲ್ಲ. ಕೆಲವರು ಏನೋ ಸುಮ್ಮನೆ ಒಂದು ಇದಕ್ಕೆ ಪ್ರಚಾರ ತಗೊಳ್ಳಿಕ್ಕಾಗಿ ಹೇಳ್ತಾರೆ ಬಿಟ್ಟರೆ ಅದು ಅಭಿವೃದ್ಧಿ ಆಗಿಲ್ಲ, ಶಾಸಕರು ಬರೀ ತಿರುಗಾಡ್ತಾರೆ, ಹಾಗೆ ಒಂದು ಆಶ್ವಾಸನೆ ಕೊಡ್ತಾರೆ, ಆ ಬರೀ ಆಶ್ವಾಸನೆನೇ ಹೇಳ್ತಾರೆ. ಅದ್ರ ಬಗ್ಗೆ ನೂರಕ್ಕೆ ನೂರು ಭಾಗ ತಪ್ಪಾಗುತ್ತೆ.
ಓಕೆ, ಯಾಕೆ ಈ ಮಾತು ಕೇಳಿ ಬರುತ್ತಂದ್ರೆ, ಈಗ ಸ- ಈಗ ಸರ್ಕಾರ ಇಲ್ಲದಿದ್ದ ಸಂದರ್ಭದಲ್ಲಿ ಅನುದಾನ ಹೆಚ್ಚು ತರಕ್ಕಾಗಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ಸರ್ಕಾರ ಇದ್ದ ಸಂದರ್ಭದಲ್ಲಿ ಎಲ್ಲೋ ಒಂದು ಆಸೆ ಇರತ್ತೆ, ಪಕ್ಷದಲ್ಲಿ ಆಗಿರ್ಬೋದು, ಸಾರ್ವಜನಿಕ ವಲಯದಲ್ಲಿ ಒಂದು ಆ- ಒಂದು ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಗಳು ಹೆಚ್ಚಿನದಾಗಿ ಕೆ- ತರಕ್ಕೆ ಅನುದಾನಗಳು ತರುವ ಒಂದು ಅವಕಾಶ ಇರುತ್ತೆ. ಆದರೆ ಮೇಲ್ನೋಟಕ್ಕೆ ನೋಡಿದ್ರು ಕೂಡ ಎಲ್ಲ ಕಡೆ ರಸ್ತೆಗಳು ಗುಂಡಿ ಬಿದ್ದ ರಸ್ತೆಗಳು ಕಾಣ್ತವೆ, ಇವೇ ಹೆಚ್ಚಾಗಿ ಕಾಣ್ತಾ ಇದ್ದಾವೆ ವಿನಃ ಎಲ್ಲೋ ಒಂದ್ ಕಡೆ ಅಭಿವೃದ್ಧಿ ಕೆಲಸ ಮಾಡಲು ಸೋತಿದ್ದಾರೆ ಅಂತ ಅನ್ಸಲ್ವ ನಿಮಗೆ?
ಅದೇ ನಾನು ಹೇಳಿದ್ದು, ಈಗಿನ ಈಗ ನಮ್ಮನೆ ಎದುರುಗಡೆ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಅಭಿವೃದ್ಧಿ, ಅದು ಅಭಿವೃದ್ಧಿ ಕೆಲಸನೇ ತಾನೇ ಅದು ನಡೀತಾ ಇರ್ತದೆ. ಈಗ ಬಾಳೆಹೊನ್ನೂರು ಟೌನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಮೊದಲು ಹೇಗಿತ್ತು ಈಗ ಹೇಗಿತ್ತು. ಬಾಳೆಹೊನ್ನೂರಲ್ಲಿ ಈಗ ನೀವು ಒಂದು ಆರಾಮಾಗಿ ಹೋಗಿ ತಿರುಗಾಡ್ಬೋದು. ಮೊದಲು ನಿಮಗೆ ಎಲ್ಲೂ ಪಾರ್ಕಿಂಗಿಗೆ ಜಾಗ ಇರಲಿಲ್ಲ,
ಓಕೆ.
ಈಗಂದು ಆರಾಮಾಗಿ ಎಲ್ಲ ಪಾರ್ಕ್ ಮಾಡಿ ಎಲ್ಲ ಈ ಫುಟ್ಪಾತ್ ಮಾಡಿ ಜನಗಳು ತಿರುಗಾಡ್ಲಿಕ್ಕೆ ಒಂದು ಒಳ್ಳೇದ ಫುಟ್ಪಾತ್ ಮಾಡಿದರೆ ಈಗ ಮುಂದಿನ ದಿನಗಳಲ್ಲಿ ಕೆಲ ಸ್ಟ್ರೀಟ್ ಲೈಟ್
ಹ್ಮ್.
ಒಂದು ಉನ್ನತ ಮಟ್ಟದ ಒಂದು ಸ್ಟ್ರೀಟ್ ಲೈಟ್ ಹಾಕಿ ಒಂದು ಚಂದ ಮಾಡ್ತಾರಂತ ಮಾಡ್ತಾರಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ದುಡ್ಡು ಪ್ರಪೋಸಲ್ ಹೋಗಿದೆ, ಅದು ಮುಂದಿನ ದಿನಗಳು ಅದನ್ನ ಮಾಡ್ತಾರೆ.
ಅರುಣೇಶ್ ಅವರೇ, ಪಕ್ಷ ನಿಮಗೆ ಟಿಕೆಟ್ ಕೊಟ್ಟು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಅರುಣೇಶ್ ಅವರೇ ನೀವು ನಿಲ್ಲಿ ಅಂತ ಹೇಳಿದ್ರೆ ನೀವು ನಿಂತು ಈ ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನ ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ನೂರಕ್ಕೆ ನೂರು ಭಾಗ ಇದೆ.
ಹಾಗಾದ್ರೆ ಅರುಣೇಶ್ ಅವರಿಗೆ ಯಾಕೆ ಮತ ಹಾಕಬೇಕು?
ನಾನು ಅದೇ ಹೇಳಿದ್ನಲ್ಲ, ಜನ ಸುಮ್ಮನೆ ಪ್ರಚಾರಕ್ಕಾಗಿ ಒಬ್ಬ ಪ್ರಚಾರಕ್ಕಾಗಿ ಸ್ಟೇಜ್ ಮೇಲೆ ಹೋಗಿ ಮಾ ಭಾಷಣ ಮಾಡೋನು ಲೀಡ್ರ್ ಆಗಲ್ಲ. ಯಾವಾಗಲೂ ಜನಗಳ ಜೊತೆ ಬೆರೆತಾಗಲೇ ಅವನು ಲೀಡ್ರ್ ಆಗ್ತಾನೆ. ಆಮೇಲೆ ಜನಗಳಿಗೆ ಅವನು ಯಾ ಯಾರೋ ಏನು ಅನ್ನೋದು ಗೊತ್ತಾಗ್ತದೆ ಅವ್ರಿಗೆ. ಆದ್ದರಿಂದ ಜನಗಳು ನಮ್ಮ ನನ್ನ ಪರವಾಗಿದ್ದಾರೆ ಅಂತ ನನ್ನ ಅನಿಸಿಕೆ. ಮತ್ತು ನಾವು ಜಾತಿ ಜಾತಿ ಮತ ಭೇದ ಮತ್ತು ಈ ದ್ವೇಷ ರಾಜಕೀಯ ಅಂತೂ ನಾನು ಇದುವರೆಗೂ ಮಾಡಿಲ್ಲ, ಇನ್ನು ಮುಂದೆನೂ ಮಾಡಲ್ಲ ಅಂತ ನನ್ನ ಅನಿಸಿಕೆ.
ಅರುಣೇಶ್ ಅವರೇ, ಕೊನೆಯದಾಗಿ ಲೋಕಸಭಾ ಚುನಾವಣೆ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಯ ಇನ್ನು ಹೊಸ್ತಿಲಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಹೋದ ಹೋದರೆ ಹಿಂದಿನ ಸಹ ನಮ್ಮ ವಿಧಾನಸಭಾ ಚುನಾವಣೆ ಥರನೇ ಈ ಸರಿ ನಾವು ಕರ್ನಾಟಕದಲ್ಲಿ ಹೆಚ್ಚು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಗೆಲ್ಲಕ್ಕೆ ಏನೂ ತೊಂದರೆ ಆಗಲ್ಲ ಅಂತ ನನ್ನ ಅನಿಸಿಕೆ.
ವಿಧಾನಸಭೆ ಚುನಾವಣೆ. ಅರುಣೇಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಲೋಕಸಭಾ ಚುನಾವಣೆ ತಯಾರಿಯಾಗಿರ್ಬೋದು, ಮುಂದಿನ ಲೋಕಸಭಾ ಚುನಾವಣೆ ತಯಾರಿ, ಹಾಗೆ ರಾಜೇಗೌಡರು ಮಾಡಿರುವ ಅಭಿವೃದ್ಧಿ ಕೆಲಸಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ, ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಕ್ಷೇತ್ರದ ಕಾಂಗ್ರೆಸ್ನ ಪ್ರಭಾವಿ ಮುಖಂಡರು ಹಾಗೆ ಬಿ ಕಡಬೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಹಾಗೂ ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಯ ಪ್ರಭಾವ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಶ್ರೀಯುತ ಅರುಣೇಶ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.